ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು RBIದ MPC meeting ಇತ್ತು. MPC ಮೀಟಿಂಗ್ನಾಗ ಮೇನ್ ಏನೇನು ಹೈಲೈಟ್ಸ್ ಇತ್ತು ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋಣ. ಮತ್ತು ಚೀನಾ ಮತ್ತು USA tariff war ನಡೆದೈತ್ರಿ ಎರಡರ ನಡ್ಕುನು. ಅಣ್ಣಾನ ಅದ್ರಲ್ಲೇನು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಪರಿಣಾಮ ಬೀಳತೈತಿ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇವತ್ತು RBIದ MPC meeting ಇತ್ತು. MPC ಮೀಟಿಂಗ್ನಾಗ 25 ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಮಾಡ್ತಾರಂತ ಎಲ್ಲ ಎಕ್ಸ್ಪರ್ಟ್ಗಳದ ಅನುಮಾನ ಇತ್ತ. ಅದೇ ಥರ ವೀಕ್ಷಕರೇ, RBIದ MPC ಮೀಟಿಂಗ್ನಾಗ 25 ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಮಾಡಿರ. ನೋಡ್ಬೋದ, ಮೊದಲು ರೆಪೋ ರೇಟ್ ಎಷ್ಟಿತ್ತಂತಂದ್ರೆ 6.25% ಇತ್ತ, ಅದೀಗ 6% ಆಗೈತೆ ವೀಕ್ಷಕರೇ. ಅನುಮಾನನೂ ಅದೇ ಇತ್ತ, ಅದೇ ಥರನ ಆತ. ನಾನು ಇದೊಂದು ಪಾಸಿಟಿವ್ ಆತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ವೀಕ್ಷಕರೇ, ಇದ್ರಲ್ಲೇ ಏನಾಗ್ತೈತೆ ಅಂತ ಸ್ವಲ್ಪ ಕ್ವಿಕ್ಕಾಗಿ ಹೇಳ್ಬಿಡ್ತೇನೆ, ತಿಳ್ಕೊರಿ ಸರಳವಾಗಿ. ನೋಡ್ರಿ ವೀಕ್ಷಕರೇ, ನಾವು ಹೆಂಗೆ ಬ್ಯಾಂಕ್ ಕಡೆ ಲೋನ್ ತೊಗೋತೇವಲ್ಲ ರೀ, ಹಂಗೆ ಬ್ಯಾಂಕ್ಗಳನ್ನು RBI ಕಡೆ ಲೋನ್ ತೊಗೋತಾವ. ಏನು ಬ್ಯಾಂಕ್ಗಳು RBI ಕಡೆ ಲೋನ್ ತೊಗೋತಾವ, ಅದ್ರದ್ದೇನು ಇಂಟ್ರೆಸ್ಟ್ ರೇಟ್ ಇರ್ತೈತಿ, ಅದಕ್ಕೆ ರೆಪೋ ರೇಟ್ ಅಂತೇವಿ. ಈಗೇನು ಬ್ಯಾಂಕ್ಗಳು RBI ಕಡೆ ಲೋನ್ ತೊಗೊಳಕ್ಕೆ ಹೋಗ್ತಾವಲ್ಲ ರೀ, ಅವ್ರಿಗೀಗ 25 ಬೇಸಿಸ್ ಪಾಯಿಂಟ್ ಕಡಿಮೆ ಬಡ್ಡಿನಾಗ ಲೋನ್ ಸಿಗ್ತೈತಿ. ಅದ ಕಾರಣ ಈಗ ಬ್ಯಾಂಕ್ಗಳನ್ನು ಸಾಮಾನ್ಯ ಜನರಿಗೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ಸಾಲನ ಕೊಡ್ತಾರ. ಅದ ಒಂದು ಪಾಸಿಟಿವ್ ಆಗ್ತೈತ್ರಿ ವೀಕ್ಷಕರೇ. ಈಗ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ಸಾಲ ಕೊಟ್ರೆ ಎಲ್ಲ ಜನರು ಸಾಲ ತೊಗೊಳಕ್ಕೆ ಹೋಗ್ತಾರೆ. ಸಾಲ ತೊಗೊಳಕ್ಕೆ ಹೋದ್ರೆ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ. ಕನ್ಸಂಪ್ಷನ್ ಹೆಚ್ಚಾದ್ರೆ ಎಲ್ಲ ಕಂಪ್ನಿಗಳಿಗೂ ಚಲೋ ಆಗ್ತೈತಿ. ಅನಾನ ವೀಕ್ಷಕರೇ, ಇದು ಒಂದು ಪಾಸಿಟಿವ್ ಆತ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, RBIದ ಸ್ಟ್ಯಾನ್ಸನು ಬರ್ತೈತಿ. ಅಂತಂದ್ರೆ ಏನೈತೆ ಅವ್ರದ್ದು ನಮ್ಮ ಭಾರತದ ಎಕನಾಮಿ ಮ್ಯಾಗ ಅಂತ ಸ್ಟ್ಯಾನ್ಸ್ ಬರ್ತೈತಿ. ಅದು ನೋಡ್ಬೋದ, ಮೊದಲು ನ್ಯೂಟ್ರಲ್ ಇತ್ತ, ಅದೀಗ ನೋಡ್ಬೋದು ವೀಕ್ಷಕರೇ ಅಕಾಮಡೇಟಿವ್ ಮಾಡ್ಯಾರ. ನ್ಯೂಟ್ರಲ್ ಅಂತಂದ್ರೆ ಏನ ತಿಳ್ಕೊರಿ. ನ್ಯೂಟ್ರಲ್ ಅಂತಂದ್ರೆ ನಾವು ನಮ್ಮ ದೇಶದ ಎಕನಾಮಿ ಪರಿಸ್ಥಿತಿ ಮುಂದೆ ಯಾವ ಥರ ಬರ್ತೀವಿ ಆ ಥರ ನಾವು ನಡ್ಕೋತೀವಿ ಅಂತ ನ್ಯೂಟ್ರಲ್ ಹೇಳ್ತೈತೆ ನಮ್ಗೆ. ಅಕಾಮಿಡೇಟಿವ್ ಅಂತಂದ್ರೆ ವೀಕ್ಷಕರೇ, ಮುಂದನು ಈಗೇನು ಮುಂದೆ ವೀಕ್ಷಕರೇ ಮತ್ತು RBIದ MPC meeting ಇರ್ತಾವ, ಮುಂದನು ರೆಪೋ ರೇಟ್ ಕಡಿಮೆ ಮಾಡೋ ಚಾನ್ಸಸ್ ಭಾಳ ಹೆಚ್ಚೈತಿ ಅಂದಂಗೆ ಆಗ್ತೈತ್ರಿ. ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. RBI ಸ್ಟ್ಯಾನ್ಸನು ಭಾಳ ಚಲೋ ಐತ್ರಿ ಈ ಸಲ. ಮತ್ತು ವೀಕ್ಷಕರೇ ನೋಡ್ಬೋದ, GDP growth ಅನ್ನು ಹೇಳಿರ. ಫೈನಾನ್ಷಿಯಲ್ ಇಯರ್ 26ನಾಗ GDP growth ಅನುಮಾನ ಮೊದಲು ಎಷ್ಟಿತ್ತಂತಂದ್ರೆ 6.7% ಇತ್ತ. ಈಗ ವೀಕ್ಷಕರೇ ಅದನ್ನ ಕಡಿಮೆ ಮಾಡಿ 6.5% ಅದ ಮಾಡ್ಯಾರ. ಯಾಕಂತಂದ್ರೆ ಈಗ ನೋಡಿರ್ಬೋದು ನೀವು, ಜಗತ್ನಾಗ ರಿಸೆಷನ್ ಬರೋ ಅಂಜಿಕೆ ಐತಿ. ಹಲವಾರು ವೀಕ್ಷಕರೇ ಟೆರಿಫ್ದಿಂದ ಇತರದಿಂದ ಎಲ್ಲ ವಾರ್ಗಳ ವ್ಯೂದಿಂದ ಸದ್ಯ ಜಗತ್ತದೆಲ್ಲ ಎಕನಾಮಿ ಕೆಟ್ಟೈತಿ. ಅದ ಕಾರಣ ಮೊದಲು 6.7% GDP growth ಇರ್ಬೋದು ಫೈನಾನ್ಷಿಯಲ್ 26ನಾಗ ಅಂತ ಅನುಮಾನ ಇತ್ತ. ಅದನ್ನ ಈಗ 6.5% ಮಾಡ್ಯಾರ. ಇದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ಬಟ್ ವೀಕ್ಷಕರೇ ನೋಡ್ಬೋದು ನಾವು CPI index ಅನ್ನ ನೋಡ್ರ. CPI index ಅಂತಂದ್ರ ವೀಕ್ಷಕರೇ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ the inflation ಅನ್ನ ನಾವು ನೋಡ್ರ, ಮೊದಲ 4.2% ಇನ್ಫ್ಲೇಷನ್ ಇರ್ಬೋದು ನಮ್ಮ ದೇಶದಂತ ಅನುಮಾನ ಇತ್ತು ವೀಕ್ಷಕರೇ. ಈಗ ಅದನ್ನ 4% ಮಾಡ್ಯಾರ. ಇದೊಂದು ಪಾಸಿಟಿವ್ ಆತ. GDP growth ಅನ್ನ ನೋಡ್ರ ನೆಗೆಟಿವ್ ಆತ್ರಿ. ಯಾಕಂತಂದ್ರ ಮೊದಲು ಎಷ್ಟಿತ್ತು ಅದಕ್ಕಿಂತ ಕಡಿಮೆ ಮಾಡಿರ. ಬಟ್ ಇನ್ಫ್ಲೇಷನ್ ಮೊದಲ 4.2% ಇರ್ಬೋದು ಅಂದಿರ, ಅದನ್ನ ಈಗ 4% ಮಾಡ್ಯಾರ. ಈಗ ವೀಕ್ಷಕರೇ ಬರೀ ನಾವೇನ್ ತಿಳ್ಕೊಳ್ಳೋಣ ಅಂತಂದ್ರ ಇದೇನು 25 ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು RBI ಅವ್ರು ಕಮ್ಮಿ ಮಾಡಿರ, ಅದು ಎದಕ್ಕೆ ಮಾಡಿರ, ಅದ್ರ ಹಿಂದೆ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು ಮತ್ತು ಇದ್ರಲ್ಲಿ ಏನೇನು ಬೆನಿಫಿಟ್ ಆಗ್ತೈತೆ ಅಂತ ಅದ್ರ ಬಗ್ಗೆನೂ ಕ್ವಿಕ್ಕಾಗಿ ತಿಳ್ಕೊಂಬಿಡೋನು. ನೋಡ್ರಿ ವೀಕ್ಷಕರೇ, ಒಂದೇ ಮೇನ್ ರೀಸನ್ ಏನಂತಂದ್ರೆ weak global outlook. Global market ಪರಿಸ್ಥಿತಿಗಳು ಅಷ್ಟು ಸರಿ ಇಲ್ಲಾಗಿದ್ದು, ಟೆರಿಫ್ ಆದಿದ್ ಹಚ್ಚತ್ತಾರ, ಅದು ಅಂಜಿಕೆದಿಂದ ನಮ್ಮ ದೇಶದ ಗ್ರೋತ್ ಸ್ಲೋ ಆಗೋ ಚಾನ್ಸಸ್ ಐತಿ ಅನ್ನೋ ಕಾರಣದಿಂದನೂ ವೀಕ್ಷಕರೇ RBI repo ರೇಟನ್ನು ಕಡಿಮೆ ಮಾಡಿತ್ತಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಡೊಮೆಸ್ಟಿಕ್ ಗ್ರೋತ್ದ ಕಾರಣ. ಡೊಮೆಸ್ಟಿಕ್ ಗ್ರೋತನ್ನು ಭಾಳ ಸ್ಲೋ ಆಗತೈತಿ, ಜನರ ಕಡೆ ರೊಕ್ಕ ಬರವಲ್ಲು, ಜನರು ಹೆಚ್ಚು ಸ್ಪೆಂಡ್ ಮಾಡವಲ್ರ. ಅದ ಕಾರಣ ನೀವು ನೋಡಿರ್ಬೋದ 6-7 ತಿಂಗಳ ಆಟೋ ಸೆಕ್ಟರನ್ನು ವೀಕ್ಷಕರೇ ಭಾಳ ಸ್ಲೋ ನಡ್ದೈತಿ, ಯಾರು ಕಾರನ್ನು ಬಾಯ್ ಮಾಡವಲ್ರಿ ಈಗ. ಅದ ಕಾರಣ ರೆಪೋ ರೇಟನ್ನು ಕಡಿಮೆ ಮಾಡಿರ. ರೆಪೋ ರೇಟನ್ನು ಕಡಿಮೆ ಮಾಡ್ರೆ ಜನರ ಕಡೆ ರೊಕ್ಕ ಬರ್ತೈತಿ ಅಥವಾ ಕಡಿಮೆ ಇಂಟ್ರೆಸ್ಟ್ ರೇಟ್ಲೆ ಸಾಲ ಸಿಗ್ತೈತಿ ಅನ್ನೋ ಜನರ ಸಾಲನ ತಗೋತಾರ, ಕಾರನ್ನು ತಗೋತಾರ, ಮನಿಯನ್ನು ತಗೋತಾರ. ಸಾಲ ತೊಗೊಂಡ್ ವೀಕ್ಷಕರೇ ಎಲ್ಲ ಕಾರ ಮನಿ ಎಲ್ಲ ತಗೊಳ್ಳೋದ್ರಿಂದ ಕಂಪ್ನಿಗಳದ ಅರ್ನಿಂಗ್ಸನ್ನು ಚಲೋ ಬರ್ತೈತಿ ಅನ್ನೋ ಕಾರಣದಿಂದನೂ ವೀಕ್ಷಕರೇ ರೆಪೋ ರೇಟನ್ನು ಈಗ ಕಡಿಮೆ ಮಾಡ್ಯಾರಂತ ನಾವು ಅನ್ಬೋದ. ಮೂರನೇ ರೀಸನ್ ಏನಂತಂದ್ರೆ ವೀಕ್ಷಕರೇ ಇನ್ಫ್ಲೇಷನ್. ನಮ್ಮ ಭಾರತದ ಇನ್ಫ್ಲೇಷನ್ 4.2% ಇರ್ಬೋದಂತ ಮೊದಲು ಅನುಮಾನ ಇತ್ತ, ಅದನ್ನ ಈಗ 4% ಮಾಡ್ಯಾರ. ಇನ್ಫ್ಲೇಷನ್ ಎಷ್ಟು ಕಡಿಮೆ ಆಗ್ತೈತಲ್ಲ ರೀ ವೀಕ್ಷಕರೇ, ಅಷ್ಟು ಜಲ್ದಿ ಜಲ್ದಿ ರೆಪೋ ರೇಟನ್ನು ಕಡಿಮೆ ಮಾಡ್ತಾರ. ಈಗ ಇನ್ಫ್ಲೇಷನ್ ಕಡಿಮೆ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ ಅನುಮಾನನೂ ಅದೇ ಥರ ಐತಿ. ಅದ ಕಾರಣನೂ ವೀಕ್ಷಕರೇ ರೆಪೋ ರೇಟನ್ನು 25 ಬೇಸಿಸ್ ಪಾಯಿಂಟ್ಲೆ ಕಮ್ಮಿ ಮಾಡ್ಯಾರಂತ ನಾವು ಅನ್ಬೋದ. ಇದ್ರಲ್ಲಿ ಏನೇನು ಬೆನಿಫಿಟ್ ಆಗ್ಬೋದ ನಮ್ಮ ದೇಶಕ್ಕೆ, ನಮ್ಮ ದೇಶದ ಎಕನಾಮಿಗೆ, ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದ, ಕಡಿಮೆ ಬಡ್ಡಿನಾಗ ಸಾಲ ಸಿಗ್ತೈತಿ. ಕಡಿಮೆ ಬಡ್ಡಿನಾಗ ಸಾಲ ಸಿಕ್ಕರ ವೀಕ್ಷಕರೇ ನಿಮಗೆ ಹೇಳಿದ್ನ ಜನರು ಹೆಚ್ಚು ಸ್ಪೆಂಡ್ ಮಾಡ್ತಾರೆ. ಎರಡನೇದು ಏನಂತಂದ್ರೆ ಕಂಪ್ನಿಗಳಿಗೂ ಕಡಿಮೆ ಇಂಟ್ರೆಸ್ಟ್ ರೇಟ್ಲೆ ಸಾಲ ಸಿಗೋದ್ರಿಂದ ಕಂಪ್ನಿಗಳು ಏನು ಮಾಡ್ತಾವಂತಂದ್ರೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ಸಾಲ ತೊಗೊಂಡು ಕಂಪ್ನಿಯನ್ನ ಕೆಪೆಕ್ಸ್ ಮಾಡ್ತಾರೆ. ಅದ್ರಲ್ಲೇ ನೌಕರಿಗಳು ಹೆಚ್ಚಾಗ್ತಾವ, ಕಂಪ್ನಿಗನ ಪ್ರಾಫಿಟ್ ಹೆಚ್ಚಾಗೋ ಚಾನ್ಸಸ್ ಇರ್ತೈತಿ. ಮೂರನೇದು ಏನಂತಂದ್ರೆ ಲೋನ್ ಡಿಮಾಂಡ್ ಹೆಚ್ಚಾಗ್ತೈತಿ. ಕಡಿಮೆ ಇಂಟ್ರೆಸ್ಟ್ ರೇಟ್ನಾಗ ಸಾಲ ಸಿಕ್ಕರೆ ಜನರ ಬ್ಯಾಂಕ್ಗಳ್ನಾಗ ಲೋನ್ ತೊಗೊಳಕ್ ಹೋಗ್ತಾರ, ಅದ ಕಾರಣ ಬ್ಯಾಂಕ್ಗಳದ ಅರ್ನಿಂಗ್ಸನ್ನು ಹೆಚ್ಚಾಗ್ತೈತಿ. ಅನಾನ ವೀಕ್ಷಕರು ಇದೊಂದು ಪಾಸಿಟಿವ್ ಆತಂತ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ ನಿಮಗೆ ಎಲ್ಲ ಡಿಟೇಲ್ದಾಗ ಗುರ್ತಾತಂತ ನನಗನ್ನಿಸ್ತೈತಿ RBIದ MPC ಮೀಟಿಂಗ್ನಾಗ ಇವತ್ತು ಏನೇನು ಮೇನ್ ಆತಂತ ಇದೈತ್ರಿ. ಈಗ ನಾವು ಚೀನಾ ಮತ್ತು US ನಡಕ್ಕೆ ಟೆರಿಫ್ ವಾರ್ ಏನೇನು ನಡ್ದೈತಂತ ಅದ್ರ ಬಗ್ಗೆ ಸ್ವಲ್ಪ ನೋಡ್ಬಿಡೋನು. ನೋಡ್ಬೋದು ವೀಕ್ಷಕರೇ, ನಿಮಗೆಲ್ಲರಿಗೂ ಗುರ್ತೈತಿ 2 ಏಪ್ರಿಲ್ಗೆ ಡೊನಾಲ್ಡ್ ಟ್ರಂಪ್ ಅವರ ಜಗತ್ತದ ಎಲ್ಲ ದೇಶಗಳ ಮ್ಯಾಗ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿರ. ಅದ ಕಾರಣ ವೀಕ್ಷಕರೇ USA China ಮ್ಯಾಗ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿತ್ತ. ಅದು ಚೀನಾಗ ಸಿಟ್ಟು ಬಂತ ನಾನು ಚೀನಾನು ಏನು ಮಾಡಿತ್ತಂತಂದ್ರೆ 34% ಟೆರಿಫ್ USA ಮ್ಯಾಗ ಹಚ್ಚಿತ್ತ. ಈಗ USA China ಮ್ಯಾಗ ಟೆರಿಫ್ ಹಚ್ಚೈತಿ ಅನ್ನೋ ಕಾರಣದಿಂದ ಚೀನಾಗ ಸಿಟ್ಟು ಬಂದ ಚೀನಾನು USA ಮ್ಯಾಗ ಟೆರಿಫ್ ಹಚ್ಚಿತ್ತ. ಅದ ಕಾರಣ ನಿನ್ನೆ ಡೊನಾಲ್ಡ್ ಟ್ರಂಪ್ ಅವ್ರು ಏನು ಮಾಡ್ರಂತಂದ್ರ ನಿಮ್ಮತ್ ನನಗೆ ಟೆರಿಫ್ ಹಚ್ತಿ ಅಂತ ವೀಕ್ಷಕರೇ ಅವರು ಸಿಟ್ಟನಾಗ ಏನು ಮಾಡ್ರಂತಂದ್ರ 104% ಟೆರಿಫ್ ಚೀನಾ ಹಸ್ತೀನಂತ ಹೇಳಿಕೆ ಕೊಟ್ರ. ಇದು ವೀಕ್ಷಕರೇ ಭಾಳ ದೊಡ್ಡ ಸೀರಿಯಸ್ ಮ್ಯಾಟ್ರ್ ಆತ. ಅದ ಕಾರಣ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ್ರಿ. ಯಾಕಂತಂದ್ರೆ ಈಗ ಯಾವ್ಯಾವ ಚೀನಾದ ಗೂಡ್ಸ್ USA ಹೋಗ್ತಾವ 104% ತುಟ್ಟಿಲೇ ಹೋಗ್ತಾವ.
ಅಂತಂದ್ರೆ ಚೀನಾದ ಯಾವುದ್ರೆ 100 ರೂಪಾಯಿ ವಸ್ತು USAನಾಗ ಹೋತಂತಂದ್ರೆ ಅದೀಗ 204 ರೂಪಾಯಿ ಆಗ್ತೈತಿ. ಅಂತಂದ್ರೆ ವೀಕ್ಷಕರೇ, ನಿಮ್ಗೆ ಗುರ್ತೇ ಇರ್ಬೋದು, ಈಗ ಈ ಥರ ಆತಂತಂದ್ರೆ US ಜನರ ಚೀನಾದ ಯಾವುದು ವಸ್ತುನ ಬಾಯ್ ಮಾಡ್ಬೇಕಂತಂದ್ರೆ ಭಾಳ ರೊಕ್ಕ ಕೊಡ್ಬೇಕಾಗ್ತೈತಿ. ಅದ್ರಲ್ಲಿ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ ರೀ. ಜನರ ಕಡೆ ಅಷ್ಟು ಅಫೋರ್ಡ್ ಮಾಡೋಕ್ಕಾಗಿಲ್ಲ. ಅದ ಕಾರಣ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಮತ್ತೊಂದು ಈಗನ್ನ ಒಂದು ನ್ಯೂಸ್ ಬರತೈತಿ. ಅದೇನಂತಂದ್ರೆ ಈಗೇನು ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಧಮಕಿ ಕೊಟ್ರ 104% tariff ಹಚ್ತೇನಂತ. ಅದ ಕಾರಣ ಚೀನಾನು ವೀಕ್ಷಕರೇ ಅದಕ್ಕೆ ಅಂಜಲಿಲ್ಲ. ಚೀನಾನು ಇವತ್ತೇನು ಆನ್ಸರ್ ಮಾಡೈತಂತಂದ್ರೆ ಚೀನಾನು USA ಮ್ಯಾಗ 84% tariff ಹಚ್ತಾರಂತ ಹೇಳ್ಬಿಟ್ಟಾರ. ಅಂತಂದ್ರೆ ಈಗ ಚೀನಾನು ವೀಕ್ಷಕರು USA China ಮ್ಯಾಗ ಹಚ್ಚಿತ, ಚೀನಾನು USA ಮ್ಯಾಗ ಹಚ್ಚಿತ, ಹಂಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಹಚ್ಕೊಂತನ ಹೋಗತ್ತಾರ ಟೆರಿಫ್. ಇದು ವೀಕ್ಷಕರೇ ಭಾಳ ಸೀರಿಯಸ್ ಮ್ಯಾಟ್ರ್ ಆಗ್ತೈತಿ. ಇವು ಎರಡು ಜಗತ್ತದ ದೊಡ್ಡ ದೇಶಗಳಿದಾವ. ಎರಡು ಜಗತ್ತದ ದೊಡ್ಡ ದೇಶಗಳನ್ನ ಈ ಥರ ಜಗಳಾಡಿತ್ತು ಅಂತಂದ್ರೆ ಇದೊಂದು ಸೀರಿಯಸ್ ನ್ಯೂಸ್ ಆಗ್ತೈತಿ. ಬಟ್ ನಮ್ಮ ದೇಶಕ್ಕೆ ಸ್ವಲ್ಪ ಪಾಸಿಟಿವ್ನ ಅಂತ ನಾವು ಅನ್ಬೋದ. ಇವು ಎರಡು ದೇಶಗಳು ಜಗಳಾಡ್ಕೊಂತ ಮೂರನೇ ದೇಶಕ್ಕೆ ಲಾಭ ಆಗೋ ಚಾನ್ಸಸ್ ಐತಿ. ನೀವು ಕೇಳಿರಬಹುದು ವೀಕ್ಷಕರಿಗೆ ಗಾದೆ ಮಾತು, ಇಬ್ಬರ ಜಗಳ ಮೂರನೇದವನಿಗೆ ಲಾಭ ಅಂತ. ಅದೇ ಥರ ನಮ್ಮ ದೇಶಕ್ಕಿದ ಪಾಸಿಟಿವ್ನ ಆಗ್ತೈತೆ ಅಂತ ನಾವು ಅನ್ಬೋದು. ಇವತ್ತು ಬಾರಿ ಸೆನ್ಸೆಕ್ಸ್, ನಿಫ್ಟಿ, ಬ್ಯಾಂಕ್ ನಿಫ್ಟಿ ಯಾವ ಥರ ಪರ್ಫಾರ್ಮ್ ಮಾಡ್ಯಾವ ಅಂತ ಅವ್ರ ಮ್ಯಾಗ ನೋಡ್ಬಿಡೋನು. ನೋಡ್ಬೋದು, ಇವತ್ತು ಸೆನ್ಸೆಕ್ಸ್ 0.51% ಬಿದ್ದೈತಿ, ಅಂತಂದ್ರೆ ಅರ್ಧ ಪರ್ಸೆಂಟೇಜ್ ಸುಮಾರು. ನಿಫ್ಟಿನೂ ನೋಡ್ಬೋದು ವೀಕ್ಷಕರೇ, 0.16% ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು, 0.54% ಬಿದ್ದೈತಿ. ಮಾರ್ಕೆಟ್ ಹೆಚ್ಚು ಬಿದ್ದಿಲ್ಲ, ಹೆಚ್ಚು ಏರಿಲ್ಲನು ವೀಕ್ಷಕರೇ, ಫ್ಲಾಟ್ ಐತಂತ ಅನ್ಬೋದ. ಬಟ್ ಗ್ಲೋಬಲ್ ಮಾರ್ಕೆಟ್ ಅದು ಭಾಳ ಬಿದ್ದಿದ್ದು ವೀಕ್ಷಕರೇ. ಬಟ್ ನಮ್ದೆಲ್ಲ ವೀಕ್ಷಕರೇ RBI meeting ಇತ್ತು, ಅದೆಲ್ಲಾನು ಪಾಸಿಟಿವ್ ಆಗಿದ್ರಿಂದ ನಮ್ಮ ಮಾರ್ಕೆಟ್ ಏನು ಅಷ್ಟ ಬೀಳಿಲ್ಲ. ಮತ್ತೊಂದು ಏನಂತಂದ್ರೆ ವೀಕ್ಷಕರು, ಇವತ್ತು IT index ನೋಡ್ಬೋದು ನೀವು, 2%ಕ್ಕಿಂತ ಹೆಚ್ಚು ಬಿದ್ದೈತಿ. IT index ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಇವೆಲ್ಲ ಅನ್ಸರ್ಟನಿಟಿ ಗ್ಲೋಬಲ್ ವೀಕ್ಷಕರೇ, ನಿಮಗೆ ಗುರ್ತೈತಿ, ಟೆರಿಫ್ ಆದಿದ್ದು ನಡ್ದೈತಿ. ಮತ್ತೊಂದು ಏನಂತಂದ್ರೆ ನಾಳೆ ದಿನ 10 ಏಪ್ರಿಲ್ ವೀಕ್ಷಕರೇ, TCS ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ IT ಕಂಪ್ನಿದ ಕ್ವಾರ್ಟರ್ 4ದ ರಿಸಲ್ಟ್ ಬರೋದೈತಿ. ಅದು ಒಂದು ಅಂಜಿಕೆದಿಂದ ನಾಳೆ ನಮ್ಮ ಸ್ಟಾಕ್ ಮಾರ್ಕೆಟ್ ಓಪನ್ ಇಲ್ಲ, ನಾಳೆ ನಮ್ಮ ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಐತಿ. ಅದ ಕಾರಣ ಅದು ಒಂದು ಅಂಜಿಕೆದಿಂದನೂ ಇವತ್ತನ ಈ ಥರ ಬಿದ್ದೈತಂತ ನಾವು ಅನ್ಬೋದು IT sector. ವೀಕ್ಷಕರೇ ನೋಡ್ರಿ, ನಮ್ಮ ನಿಫ್ಟಿ ಚಲೋನ ಐತಿ, 22,399 ಕ್ಲೋಸಿಂಗ್ ಕೊಟ್ಟೈತಿ, 22,000 ಮ್ಯಾಗನ ಐತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು, ಇವತ್ತು 50,000 ಮ್ಯಾಗನ ಕ್ಲೋಸಿಂಗ್ ಕೊಟ್ಟೈತಿ. ನಾನು ಎಲ್ಲ ಪಾಸಿಟಿವ್ನ ಐತಂತ ನಾವು ಅನ್ಬೋದ. ಈಗ ನೋಡ್ಬೇಕ್ರಿ, ಈಗ ಇದು ಒಂದು ವೀಕ್ಷಕರೇ ಮೇನ್ ಡಿಸಿಷನ್ ಬರ್ಬೇಕು. ಈಗ ಅವರು ಇವ್ರಿಗೆ ಹಚ್ತೇನೆ ಅನ್ನತ್ತಾರ ಟೆರಿಫ್, ಅವ್ರು ಇವ್ರಿಗೆ ಹಚ್ತೇನೆ ಅನ್ನತ್ತಾರ. ಇದು ಒಂದು ಸಲ ಕ್ಲಿಯರ್ ಆತಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ ಇಲ್ಲಿಂದನೂ ಹೆಚ್ಚಿರೋ ಚಾನ್ಸಸ್ ಐತಿ. ಬಟ್ ನಾವೇನು ಮಾಡ್ಬೇಕಂತಂದ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಚಲೋ ಚಲೋ ಕಂಪ್ನಿಗಳ ಸ್ವಸ್ತ್ನಾಗ ಬೈ ಮಾಡೋದು, ಇದು ನಮ್ಮದ ಮೇನ ಸ್ಟ್ರಾಟಜಿ ಇರ್ಬೇಕು. ಇದೈತ್ರಿ ವೀಕ್ಷಕರು ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಎಲ್ಲ ಡೀಟೇಲ್ದಾಗ ನಿಮಗೆ ಗೊತ್ತಾಯ್ತು ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.